ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ Tejas News Kannada. ನಾನು ನಿಮ್ಮ ಸುಷ್ಮಿತಾ. ಬೀದರ್ ನಗರದ ಹಳೆ ನಾವದಗಿರಿಯ ಚಂದ್ರಶೇಖರ ಹೆಬ್ಬಾಳಿ ಅವರ ತೋಟದ ಮನೆಯ ಆವರಣದಲ್ಲಿ ಲಿಂಗೈಕ್ಯ ರತ್ನಮ್ಮ ಶಿವರಾಯ ಹೆಬ್ಬಾಳಿ ಅವರ ಪುಣ್ಯ ಸ್ಮರಣೋತ್ಸವ ಕಾರ್ಯಕ್ರಮ ನಿಮಿತ್ತವಾಗಿ ಶಿವರತ್ನ ಪ್ರಶಸ್ತಿ ಪ್ರದಾನ ಹಾಗೂ ಜಾನಪದ ಸಂಭ್ರಮ ಕಾರ್ಯಕ್ರಮ ಬಹಳ ಅದ್ಧೂರಿ ಅರ್ಥಪೂರ್ಣವಾಗಿ ಹಮ್ಮಿಕೊಳ್ಳಲಾಯಿತು. ಬಸವ ಕಲ್ಯಾಣದ ಅನುಭವ ಮಂಟಪ ಟ್ರಸ್ಟ್ ಅಧ್ಯಕ್ಷರಾದ ನಾಡೋಜ ಡಾಕ್ಟರ್ ಬಸವಲಿಂಗ ಪಟ್ಟದೇವರು ಕಾರ್ಯಕ್ರಮ ಉದ್ದೇಶಿಸಿ ಮಾತನಾಡಿ, ಅರ್ಚನೆ, ಅರ್ಪಣೆ ಮತ್ತು ಅನುಭವದಿಂದ ಜೀವನ ಸಾರ್ಥಕವಾಗುತ್ತದೆ ಎಂದು ತಿಳಿಸಿದರು. ಮುಂದುವರೆದು ಮಾತನಾಡಿದ ಅವರು, ಪ್ರತಿದಿನ ಲಿಂಗಾರ್ಚನೆ ಮಾಡಬೇಕು, ಧ್ಯಾನ ಮಾಡಬೇಕು. ಇದರಿಂದ ಒತ್ತಡ ನಿವಾರಣೆಯಾಗುತ್ತದೆ, ಮನಸ್ಸು ಗಟ್ಟಿಯಾಗುತ್ತದೆ. ಗಳಿಸಿದಲ್ಲಿ ಒಂದಿಷ್ಟು ಭಾಗವನ್ನ ದಾಸೋಹ ಮಾಡುವುದು ಅರ್ಪಣೆಯಾಗಿದ್ರೆ, ಒಳ್ಳೆಯ ಮಾತುಗಳನ್ನು ಕೇಳುವುದು ಮತ್ತು ಅವುಗಳನ್ನು ಜೀವನದಲ್ಲಿ ಅಳವಡಿಸಿಕೊಳ್ಳುವುದು ಅನುಭವ ಎಂದು ಪೂಜ್ಯರು ವಿಶ್ಲೇಷಣೆ ನೀಡಿದರು. ನಾನು ಯಾವುದೇ ಹೆಸರಿಗಾಗಿ, ಪ್ರಶಸ್ತಿಗಾಗಿ ಕೆಲಸ ಮಾಡ್ತಾ ಇಲ್ಲ. ನೀರು ಹರಿಯುತ್ತದೆ, ಗಾಳಿ ಬೀಸುತ್ತದೆ. ಹಾಗೆಯೇ ಸಮಾಜಮುಖಿ ಕಾರ್ಯಗಳಲ್ಲಿ ಪಾಲ್ಗೊಳ್ಳುವುದು ಸಹಜ ಧರ್ಮವಾಗಬೇಕು ಎಂದು ಪೂಜ್ಯರು ತಿಳಿಸಿದರು. ಲಿಂಗೈಕ್ಯ ರತ್ನಮ್ಮ ಶಿವರಾಯ ಹೆಬ್ಬಾಳಿ ಅವರು ಜಾನಪದ ಹಾಡುಗಳನ್ನು ರಚಿಸಿ ಹಾಡುವುದಕ್ಕೆ ಹೆಸರಾಗಿದ್ದರು. ಹಲವು ಬಾರಿ ಅವರ ಹಾಡುಗಳನ್ನು ಕೇಳಿದ್ದೇನೆ. ಜಾನಪದ ಕುರಿತು ಅವರಲ್ಲಿ ಅಪಾರ ಕಾಳಜಿ ಇತ್ತು ಎಂದು ಪೂಜ್ಯರು ಇದೇ ವೇಳೆ ಸ್ಮರಿಸಿದರು. ರತ್ನಮ್ಮ ಶಿವರಾಯ ಅವರ ಪುಣ್ಯಸ್ಮರಣೆ ನಿಮಿತ್ತವಾಗಿ ಅವರ ಪುತ್ರರು, ಕುಟುಂಬದವರು ಸೇರಿಕೊಂಡು ಈ ರೀತಿ ಜಾನಪದ ಸಂಭ್ರಮ ಹಮ್ಮಿಕೊಂಡಿರುವುದು ಮಾದರಿಯ ಕಾರ್ಯವಾಗಿದೆ. ಇದೊಂದು ರಚನಾತ್ಮಕ ಕಾರ್ಯ. ತಾಯಿಗೆ ಪ್ರಿಯವಾಗಿದ್ದ ಜಾನಪದ ಗೀತೆಗಳ ಗಾಯನ ಏರ್ಪಡಿಸಿರುವುದು ಅರ್ಥಪೂರ್ಣವಾಗಿದೆ ಎಂದು ಪೂಜ್ಯರು ಇದೇ ವೇಳೆ ಮಾತನಾಡಿ ಶ್ಲಾಘನೀಯವನ್ನ ವ್ಯಕ್ತಪಡಿಸಿದರು. ಬೀದರ್ ವಿಶ್ವವಿದ್ಯಾಲಯದ ಕುಲಪತಿ ಪ್ರೊಫೆಸರ್ BS Biradar, Bidar ದಕ್ಷಿಣ ಶಾಸಕ ಡಾಕ್ಟರ್ ಶೈಲೇಂದ್ರ ಬೆಲ್ದಾಳೆ, ಕಾಂಗ್ರೆಸ್ನ ಮುಖಂಡರಾಗಿರುವ ಸಾಗರ್ ಈಶ್ವರ್ ಖಂಡ್ರೆ ಅವರು ಇದೇ ವೇಳೆ ಮಾತನಾಡಿದರು. ನಾಡೋಜ ಪ್ರಶಸ್ತಿಯ ಹಿನ್ನೆಲೆಯಲ್ಲಿ ಪೂಜ್ಯರನ್ನ, ಶಾಸಕರನ್ನ, ಕುಲಪತಿಯವರನ್ನ ಹಾಗೂ ಸಾಗರ ಖಂಡ್ರೆ ಅವರನ್ನ ಇದೇ ವೇಳೆ ಸನ್ಮಾನಿಸಿ ಗೌರವಿಸಲಾಯಿತು. ವಿವಿಧ ಕ್ಷೇತ್ರಗಳ ಸಾಧಕರಾದ ಪ್ರೊಫೆಸರ್ SB Karane, Nehru Biradar, Subhash Ganga, Shivasharanappa Vallepure, Nagashetti Chola, Rajkumar Honnade, Baburao Gudda, Yashwant Kuchbal, Neelakantarao Islampur ಅವರಿಗೆ ಶಿವರತ್ನ ಪ್ರಶಸ್ತಿ ಜೊತೆಗೆ ತಲಾ 5,000 ರೂಪಾಯಿ ನಗದು ಪುರಸ್ಕಾರ ನೀಡಿ ಗೌರವಿಸಲಾಯಿತು. ಸೇವಾ ನಿವೃತ್ತಿಯ ಹಿನ್ನೆಲೆಯಲ್ಲಿ ಗುರುನಾಥ್ ಅಕಣ್ಣಗೋಟ, ಶಿವಪುತ್ರ ಸಂಗನಬಸವ, ಪ್ರೇಮ ಶಿವಪೂಜೆ ಅವರನ್ನು ಸನ್ಮಾನಿಸಲಾಯಿತು. ನಗರಸಭೆಯ ಅಧ್ಯಕ್ಷ ಮೊಹಮ್ಮದ್ ಗೌಸ್, ಗಾಂಧಿಗಂಜ ಬ್ಯಾಂಕ್ ಅಧ್ಯಕ್ಷ ವಿಜಯಕುಮಾರ್ ಪಾಟೀಲ್ ಗಾದ್ಗಿ ಮತ್ತಿತರೆ ಗಣ್ಯರನ್ನು ಕೂಡ ಇದೇ ವೇಳೆ ಸನ್ಮಾನಿಸಿ ಗೌರವಿಸಲಾಯಿತು. ಬೀದರ್ ವಿಶ್ವವಿದ್ಯಾಲಯದ ಕಲಾ ನಿಕಾಯದ ಡೀನ್ ಡಾಕ್ಟರ್ ಜಗನ್ನಾಥ ಹೆಬ್ಬಾಳೆ ಅವರು ಇದೇ ವೇಳೆ ಪ್ರಾಸ್ತಾವಿಕವಾಗಿ ಮಾತನಾಡಿದರು. ಅರ್ಪಿತಾ ಅಶೋಕ ಹೆಬ್ಬಾಳೆ ಅವರಿಂದ ವಚನ ನೃತ್ಯ ನಡೆಯಿತು. ಉದ್ಯಮಿ ಅಶೋಕ ಹೆಬ್ಬಾಳೆ ಸ್ವಾಗತಿಸಿದರೆ ಕಲಾವಿದ ನವಲಿಂಗ ಪಾಟೀಲ್ ನಿರೂಪಣೆ ಮಾಡಿದರು. ಮಲ್ಲಿಕಾರ್ಜುನ ಸ್ವಾಮಿ ಗರಗಪಳ್ಳಿ ಅವರಿಂದ ವಚನ ಪ್ರಾರ್ಥನೆ ನಡೆಯಿತು. ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯ ಸಹಯೋಗದಲ್ಲಿ ಹಮ್ಮಿಕೊಳ್ಳಲಾದ ಈ ಒಂದು ಜಾನಪದ ಸಂಭ್ರಮ ಕಾರ್ಯಕ್ರಮದಲ್ಲಿ ಹೆಸರಾಂತ ಕಲಾವಿದ ರಾಯಚೂರಿನ ಶರಣಪ್ಪ ಗೋನಾಳ್ ಅವರ ಪುತ್ರಿ ಪ್ರತಿಭಾ ಮತ್ತು ಸಂಗಡಿಗರಿಂದ ಜಾನಪದ ತತ್ವಗೀತೆಗಳ ಗಾಯನ ನಡೆಯಿತು. ಅಂತಾರಾಷ್ಟ್ರೀಯ ಖ್ಯಾತಿಯ ಕಲಾವಿದ ಕೊಪ್ಪಳದ ಡಾಕ್ಟರ್ ಜೀವನ್ ಸಾಬ್ ಬಿನ್ನಾಳ್ ಮತ್ತು ಸಂಗಡಿಗರಿಂದ ಗೀತಗಾಯನ ನಡೆಯಿತು. ಜೀವನ್ ಸಾಬ್ ಅವರು ತತ್ವ ಪದಗಳನ್ನ, ಒಗಟುಗಳನ್ನ ಹೇಳಿದರು. ಜಾನಪದ ಗೀತೆಗಳನ್ನು ಹಾಡಿ ರಂಜಿಸಿದರು. ಕಾರ್ಯಕ್ರಮದ ಆಯೋಜಕ ಚಂದ್ರಶೇಖರ ಹೆಬ್ಬಾಳೆ, ರಾಷ್ಟ್ರೀಯ ಜಾನಪದ ಬುಡಕಟ್ಟು ಕಲಾ ಪರಿಷತ್ತಿನ ಕಾರ್ಯದರ್ಶಿ ಡಾಕ್ಟರ್ ರಾಜಕುಮಾರ ಹೆಬ್ಬಾಳೆ ಅವರು ಕಾರ್ಯಕ್ರಮ ಉದ್ದೇಶಿಸಿ ಮಾತನಾಡಿದರು. ಕರ್ನಾಟಕ ಬರಹಗಾರರು ಮತ್ತು ಕಲಾವಿದರ ಸಂಘದ ಗೌರವಾಧ್ಯಕ್ಷ ಪ್ರೊಫೆಸರ್ SB Biradar, Karnataka ಜಾನಪದ ಪರಿಷತ್ತಿನ ಜಿಲ್ಲಾ ಮತ್ತು ತಾಲೂಕು ಘಟಕ ಹಾಗೂ ಮಹಿಳಾ ಘಟಕದ ಪದಾಧಿಕಾರಿಗಳು ಪ್ರಮುಖರು ಉಪಸ್ಥಿತರಿದ್ದರು. ಎಳ್ಳಮಾಸೆ ನಿಮಿತ್ತವಾಗಿ ಭಜ್ಜಿ, ರೊಟ್ಟಿ ಸೇರಿದಂತೆ ವಿಶೇಷ ಭೋಜನದ ವ್ಯವಸ್ಥೆ ಕೂಡ ಮಾಡಲಾಯಿತು.
ಎಂಥ ಚಂದುಳ್ಳ ಕೊಡವ, ಹುಬ್ಬಳ್ಳಿ ಮಾಟ ಎಂಥ ಚಂದುಳ್ಳ ಕೊಡವ. ದಿಕ್ಕಿಲ್ಲ ಬೆಳಗಿಲ್ಲ ಥಳ ಥಳ ಹೊಳಿತದ, ಕಂಚಲ್ಲ ತಾಮ್ರಲ್ಲ ಮಿರಿ ಮಿರಿ ಮಿಂಚದ. ದಿಕ್ಕಿಲ್ಲ ಬೆಳಗಿಲ್ಲ ಥಳ ಥಳ ಹೊಳಿತದ, ಕಂಚಲ್ಲ ತಾಮ್ರಲ್ಲ ಮಿರಿ ಮಿರಿ ಮಿಂಚತದ. ಏನು ಕೊಡ ಏನು ಕೊಡವ, ಹುಬ್ಬಳ್ಳಿ ಮಾಟ ಎಂಥ ಚಂದುಳ್ಳ ಕೊಡವ, ಹುಬ್ಬಳ್ಳಿ ಮಾಟ ಎಂಥ ಚಂದುಳ್ಳ ಕೊಡವ. ಆರು ಮಂದಿ ಅಕ್ಕ ತಂಗ್ಯಾರು ಮೀರಿ ಮಿಂಚಿದ ಕೊಡ.
ಅಯ್ಯ ಹಾಡುವೆನಯ್ಯ ಬಸವೇಶ ಬಸವೇಶ ಯುಗ ಪುರುಷ, ದೀನಬಂಧು ಕಾರುಣ್ಯ ಸಿಂಧು, ಶರಣಾರ್ಥಿ ಶರಣು ಶರಣಾರ್ಥಿ, ಶರಣಾರ್ಥಿ ಶರಣು ಶರಣಾರ್ಥಿ. ಅಯ್ಯ ಹಾಡುವೆನಯ್ಯ, ಅಯ್ಯ ಹಾಡುವೆನಯ್ಯ, ಬಸವೇಶ ಬಸವೇ.
ಹಾಗೂ ಇವತ್ತಿನ ದಿವಸ ಲಿಂಗೈಕ್ಯ ರತ್ನಮ್ಮ ಶಿವರಾಯ ಹೆಬ್ಬಾಳೆ ಅವರ ತಾಯಿಯವರ ಪುಣ್ಯಸ್ಮರಣೆಯ ನಿಮಿತ್ತ ನಾನು ನನ್ನ ನಮನಗಳನ್ನು ಸಲ್ಲಿಸುತ್ತಾ ಎಲ್ರಿಗೂ, ಇಲ್ಲಿ ಉಪಸ್ಥಿತ ಎಲ್ರಿಗೂ ನನ್ನ ನಮಸ್ಕಾರಗಳನ್ನು ನಾನು ಹೇಳುತ್ತೇನೆ. ಇವತ್ತಿನ ದಿವಸ ಬಹಳ ಒಳ್ಳೆ ರೀತಿಯಲ್ಲಿ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ನನಗೆ ಜಾಸ್ತಿ ನಾನು ಭಾಷಣ ಕೊಡೋದಕ್ಕೆ ನನಗೂ ಬರುವುದಿಲ್ಲ ತಂದೆಯವ್ರ ಥರ. ನಾನು ಬರೀ ಎರಡೇ ಎರಡು ನಿಮಿಷ ಮಾತಾಡಿ ನಾನು ಹೋಗ್ತೀನಿ, ಮತ್ತು ಬೇರೆ ಬೇರೆ ಕಾರ್ಯಕ್ರಮಗಳು ನಂಗೆ ಹೋಗಬೇಕಾಗಿದೆ. ನನಗೆ ಭಾಳ ಒಳ್ಳೆ ರೀತಿಯಲ್ಲಿ ಸನ್ಮಾನ ಮಾಡಿ ನನಗೆ ಆಹ್ವಾನ ಮಾಡಿದ್ದಕ್ಕಾಗಿ ಹೆಬ್ಬಾಳೆ ಪರಿವಾರಕ್ಕೆ ನಾನು ಧನ್ಯವಾದಗಳನ್ನು ಹೇಳುತ್ತಾ, ಇವತ್ತಿನ ದಿವಸ ಏನು ಜಾನಪದ ಕಾರ್ಯಕ್ರಮ ಹಾಗೂ ಬೇರೆ ಬೇರೆ ಏನು ಕಾರ್ಯಕ್ರಮ ಹಮ್ಮಿಕೊಂಡಿದ್ದಾರೆ, ಇದು ಭಾಳ ಸಂತೋಷವಾದ ಮಾತು, ಭಾಳ ಖುಷಿಯ ಮಾತು. ಇವುಗಳು ಏನೋ ಆಗುತ್ತವೆ, ಇದು ಭಾಳ ಅಂದ್ರೆ ಭಾಳ ಇಂಪಾರ್ಟೆಂಟ್ ಇದೆ. ಯಾಕಂತಂದ್ರೆ ನಾವು ದಿನ ನಾವು ಏನೇನು ಕೆಲಸ ಮಾಡ್ತೀವಿ, ಯಾವಾಗಲೂ ನಾವು ಒತ್ತಡದಲ್ಲೇ ಇರ್ತೀವಿ. ಬೇರೆ ಬೇರೆ ಟೆನ್ಷನ್ಗಳು ಇರ್ತಾವೆ, ಬೇರೆ ಬೇರೆ ಕೆಲಸಗಳು, ಬೆಳಗ್ಗೆಯಿಂದ ಸಾಯಂಕಾಲ ತನಕ ನಾವು ಬೇರೆ ಯಾವುದಕ್ಕೂ ನಮ್ಗೆ ಟೈಮೇ ಸಿಗೋದಿಲ್ಲ. ಇಂಥವೆಲ್ಲ ಕಾರ್ಯಕ್ರಮಗಳನ್ನಾಗ ಏನು ಜಾನಪದ ಏನು ಹಾಡುಗಳು ಹಾಡ್ತಾರ, ಏನು ಡ್ಯಾನ್ಸ್ ಇದು ನೃತ್ಯಗಳು ಮಾಡ್ತಾರ, ಬೇರೆ ಎಲ್ಲ ನಂಗೆ ಭಾಳ ಸಂತೋಷವಾಯ್ತದ, ಭಾಳ ಖುಷಿ ಆಯ್ತದ, ಮನ್ಸಿಗೆ ಒಂದು ಸಮಾಧಾನ ಸಂತೋಷವಾಯ್ತದ. ಅದಕ್ಕೆ ನಾನು ಮತ್ತೊಂದು ಸಲ ಎಲ್ಲರಿಗೂ ಎಳಮಾಸಿ ಹಬ್ಬದ ನಾನು ಶುಭಾಶಯಗಳು, ಹಬ್ಬದ ನಾನು ಹಬ್ಬದ ನಿಮಿತ್ತ ಶುಭಾಶಯಗಳನ್ನು ಹೇಳುತ್ತಾ ಹಾಗೂ ನಮ್ಮ ರತ್ನಮ್ಮ ಶಿವರಾಯ ಹೆಬ್ಬಾಳೆ ತಾಯಿಯವರ ನಮನಗಳನ್ನು ಸಲ್ಲಿಸಿ ನಾನು ಎರಡು ಮಾತುಗಳನ್ನು ಮುಗಿಸುತ್ತೇನೆ.
ಆಗ ನಮ್ಮ ತಾಯಿಯವರು ಲಿಂಗೈಕ್ಯ ಆದಾಗ ಎಳ್ಳಮಾಸೆ 2 ದಿವಸ ಇತ್ತು. ಹೀಗಾಗಿ ಇದು ಎಳ್ಳಮಾಸೆಗೆ ನಮ್ಮ ತಾಯಿಯ ಹೆಸರಿನಲ್ಲಿ ಪುಣ್ಯಸ್ಮರಣೆಯನ್ನು ನಾವು ಜೋಡಿಸಿದ್ದೇವೆ. ಆಮೇಲೆ ಪ್ರತಿ ವರ್ಷ ನಾವು ಸುಮಾರು 1,000 1,500 ಜನರಿಗೆ ಆಹ್ವಾನಿಸಿ ಈ ನಮ್ಮ ತಾಯಿಯ ಪುಣ್ಯಸ್ಮರಣೆ ಜೊತೆಯಲ್ಲಿ ತಾಯಿಯ ಸಂಭ್ರಮ, ಅಂದರೆ ಈ ಜಾನಪದ ಸಂಭ್ರಮ, ಈ ಕಾರ್ಯಕ್ರಮದಲ್ಲಿ ಒಂದು ಈ ಜಾನಪದಕ್ಕೆ ಹೆಚ್ಚಿಗೆ ಒತ್ತನ್ನು ಕೊಡಬೇಕು ಅನ್ನುವ ನಿಟ್ಟಿನೊಳಗೆ ಇಂಥ ಕಲಾಕೋವಿದರನ್ನು ಕರೆಸ್ತೇವೆ. ಇವತ್ತ ಹೆಸರಾಂತ ಕಲಾವಿದರಾದಂಥ ಶರಣಪ್ಪ ಗೋನಾಳ್ ಅವರು ನಮ್ಮ ಮಧ್ಯೆ ಇದ್ದಾರೆ. ಇವರು ನಮ್ಮ ನಾಡಿನ ಬಹುದೊಡ್ಡ ಕಲಾವಿದರು. ಅವರ ಸಾಕಷ್ಟು ಸಿಡಿಗಳನ್ನಿದೆ, ಯೂಟ್ಯೂಬ್ನಲ್ಲಿ ಇವ್ರ ಹಾಡುಗಳನ್ನೇ ಕೇಳಬೇಕು. ನಾನು ಕಾರ್ನಲ್ಲಿ ಹೋಗೋ ಹೊತ್ನಾಗ ಶರಣಪ್ಪ ಗೋನಾಳ್ ಅವರ ಹಾಡುಗಳನ್ನೇ ಕೇಳ್ತೀನಿ, ತತ್ವಪದಗಳನ್ನು ಅದ್ಭುತ ಕುಣಿಬೇಕನ್ನಿಸ್ತದೆ. ಅವ್ರು ಇನ್ನೂ ಕೂಡ ಹಾಡುಗಳನ್ನು ಹಾಡ್ತಾರೆ. ಶರಣಪ್ಪ ಗೋನಾಳ್.
ಅವರು ರಾಯಚೂರು.
ಕರ್ನಾಟಕ ಬರಹಗಾರ ಮತ್ತು ಕಲಾವಿದರ ಸಂಘ, ಕರ್ನಾಟಕ ಜಾನಪದ ಪರಿಷತ್ತು, ಕರ್ನಾಟಕ ಸಾಹಿತ್ಯ ಸಂಘ ಹಾಗೂ ಹೆಬ್ಬಾಳೆ ಕುಟುಂಬದ ಸಂಯುಕ್ತ ಆಶ್ರಯದಲ್ಲಿ ಇಂದು ಬೀದರಿನ ನಾವದಗೇರಿಯ ನಮ್ಮ ಅಣ್ಣನವರಾದಂಥ ಚಂದ್ರಶೇಖರ್ ಹೆಬ್ಬಾಳೆ ಅವರ ತೋಟದ ಮನೆಯ ಆವರಣದಲ್ಲಿ ಲಿಂಗೈಕ್ಯ ರತ್ನಮ್ಮ ಶಿವರಾಯ ಹೆಬ್ಬಾಳೆ ಅವರ ಪುಣ್ಯಸ್ಮರಣೆ ಹಾಗೂ ಜಾನಪದ ಸಂಭ್ರಮ ಕಾರ್ಯಕ್ರಮದ ನಮ್ಮ ತೋಟದ ಮನೆಯಲ್ಲಿ ಆಯೋಜನೆ ಮಾಡಲಾಗಿತ್ತು.
75 ಇಸ್ವಿಯಾಗ ಬಂದೆ. ಬಸವನಪಟ್ಟಿದವ್ರ ತಾಯಿಯಾಗಿ, ಚನ್ನಬಸವನ ತಂದೆಯಾಗಿ, ಮುಂದೆ ನನ್ನ ಸಂಗೀತದ ವಿದ್ಯೆಯನ್ನು ಕಲಿದ್ರೆ ಪುಟ್ಟರಾಜ್ ಕವಾಲಿ 75ನೇ ಇಸ್ವಿಯಿಂದ 95 ಇಸ್ವಿ ತನಕ ಸರಳ ವಿದ್ವತ್ ಪೌರಸ್ಕಾರ ನಮ್ಮ ಶಂಕರ್ ಬಿನ್ನಾಳ, ಪರಶುರಾಮ್ ಬಿನ್ನಾಳ ಮಗನೇ ನಿಮ್ ವಿಚಾರ. ಅದಕ್ಕೆ ಬಹಳ ಚಂದ. ಅದಕ್ಕೆ ನಮ್ಮ ಎಲ್ಲ ಅಕ್ಕಂದಿರು ಇಷ್ಟು ಬಹಳ ಚಂದ ಏನು ವಾತಾವರಣ ತಂಪು, ಬಹಳ ಆನಂದವಾಗಿದೆ.
ಈ ಸಂದರ್ಭದಲ್ಲಿ ನಮ್ಮ ಈ ಕಾರ್ಯಕ್ರಮಕ್ಕೆ ಗಣ್ಯಮಾನ್ಯರು, ಆಮೇಲೆ ಜಾನಪದ ಕಲಾವಿದರು ಸಾಕಷ್ಟು ಸಂಖ್ಯೆಯಲ್ಲಿ ಬಂದು ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದ್ದಾರೆ.
ಅದಕ್ಕೆ ಜೀವನದಾಗ ತಾಯಿನೂ ಇರಬೇಕು, ಹೆಂಡತಿನೂ ಇರಬೇಕು. Life is a life balance sir. ಜೀವನದಾಗ ಹೆಂಡತಿಗೂ ನೋಡ್ಬೇಕು, ತುತ್ತುಗೂ ನೋಡ್ಬೇಕು, ಮುದ್ದುಗೂ ನೋಡ್ಬೇಕು, ಮಕ್ಕಳಿಗೂ ನೋಡ್ಬೇಕು, ಹೆಂಡತಿಗೂ ನೋಡ್ಬೇಕು ಅಂತ ಪ್ರೀತಿಯಿಂದ ಚಂದಿದ್ದಾರೆ.
ಈ ಕಾರ್ಯಕ್ರಮದ ಉದ್ದೇಶ ಏನು ಅಂದರೆ, ನಮ್ಮ ನೆಲಮೂಲದ ಸಂಸ್ಕೃತಿಯನ್ನು ಉಳಿಬೇಕು, ಬೆಳಿಬೇಕು ಅನ್ನುವ ಸದಾಶಯದ ಹಿನ್ನೆಲೆಯಲ್ಲಿ ತಂದೆ ತಾಯಿಗಳಿಗೆ ಗೌರವ ಆದರನ್ನು ಕೊಡಬೇಕು ಮುಂದಿನ ಪೀಳಿಗೆ ಅನ್ನುವ ಸಂದೇಶವನ್ನು ಸಾರುವ ನಿಟ್ಟಿನಲ್ಲಿ ಇಂಥ ಕಾರ್ಯಕ್ರಮಗಳನ್ನು ಪ್ರತಿ ವರ್ಷ ನಾವು ಎಳಮಾಸೆ ಸಂದರ್ಭದಲ್ಲಿ ಇಂಥ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದೇವೆ.
ಅದಕ್ಕೆ ನಾ ಬರ್ತೀನಿ ಎರಡು ನುಡಿ. ನಮ್ಮ ಹೆಬ್ಬಾಳೆಯವರ ಎಲ್ಲ ವೈದ್ಯದವರು ಬಹಳ ಚಂದ ಇದ್ದಾರೆ. ಅತ್ತಿಗೆದವರು ಚಂದ ಇದ್ದಾರೆ, ಎಲ್ಲ ಕುತ್ತಿಗೆದವರು ಚಂದ ಇರ್ತಾರೆ. ನೀವು ಹಿಂಗೆ ಹಿಂಗೆ ಅಂದ್ರೆ ನಾ ಹ್ಯಾಂಗ ಆಗ್ಬೇಕು? ನೀವು ಇದ್ದೀರಂತೆ ನಮಗೆಲ್ಲ. ಅದಕ್ಕೆ ಶಾಂತ ಕೇಳಿದೆ, ಹೆಂಡತಿ ಬಗ್ಗೆ ಚಂದ ಹಾಡ್ತಾನ ಹೇಳೋಣ.
ಇದು 6ನೇ ಪುಣ್ಯಸ್ಮರಣೆ ಹಾಗೂ ಜಾನಪದ ಸಂಭ್ರಮ. ಹೀಗಾಗಿ ಬೀದರ್ನ ಸುಮಾರು 1,500 ಜನ ಬಂಧುಗಳು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದ್ದಾರೆ.
ನನ್ನ ಹೆಂಡತಿ ಭಾಳ ಜೀವ ಮಾಡ್ತಾನೆ ನಿನ್ನ ಕೊಳ್ಳಾಗ. ನಿನಗೇನಂತದ ಕೊಳ್ಳಾಗ ಕಣ್ಣಿಟ್ಟು ನೋಡೋದು ಶಾಂತಕ, ಹೊರಗೂ ಶಾಂತ ಒಳಗೂ ಶಾಂತ, ಒಳಗೂ ಶಾಂತ.
ಇಂಥ ಈ ಪರಂಪರೆಯನ್ನು ಪ್ರತಿಯೊಬ್ಬ ಕುಟುಂಬ ಮತ್ತು ಮನೆತನದವರು ಸದಸ್ಯರು ತಮ್ಮ ಬದುಕಿನಲ್ಲಿ ಅಳವಡಿಸಿಕೊಳ್ಳುವುದರ ಮೂಲಕ ಮಾನವೀಯತೆಯನ್ನು ಸಾರಬೇಕು ಅನ್ನುವ ಉದ್ದೇಶವೇ ಈ ಕಾರ್ಯಕ್ರಮದ ಉದ್ದೇಶ.
ಇದು ಗಡಬಡೆ ಮಾಡೋದು ಹಾಗೆ ಇಬ್ರಾಹಿಂ ಹಾಡ ಸುಮ್ಮನೆ ಗಂಡಲ್ಲಿ ಸೋಕದ ಕುದುರೆ ಮನೆ ಇದೆಯಲ್ಲ ಕುದುರೆ.
ಹೀಗಾಗಿ ಸಾಕಷ್ಟು ಜನ ಈ ಕಾರ್ಯಕ್ರಮಕ್ಕೆ ಸಹಕಾರವನ್ನು ಕೊಟ್ಟಿದ್ದಾರೆ.
ಅಡುಗೆಯ ಮನಿಯಾಗ ಕೀಬೋರ್ಡ್ ಮಾಸ್ಟರ್
ಅವರೆಲ್ಲರಿಗೂ ಅನಂತ ಕೃತಜ್ಞತೆಗಳನ್ನು ಸಲ್ಲಿಸ್ತೇವೆ. ಅಂತಾರಾಷ್ಟ್ರೀಯ ಮಟ್ಟದ ಜಾನಪದ ಕಲಾವಿದರಾದಂಥ ಡಾಕ್ಟರ್ ಜೀವನ್ ಸಾಬ್ ಕೊಪ್ಪಳ,
ಜೋರಾದ ಚಪ್ಪಾಳೆ. ಎಷ್ಟು ಚಂದ ಹಾಡೋರಿಗೆ ಸಪೋರ್ಟ್ ಇವರು, ಸಪೋರ್ಟ್ ಇವ್ರು ಕೊಡ್ತಾರೆ. ಯಾಕಂದ್ರೆ ಟೆಕ್ನಿಕಲ್ ಎಡ ಮತ್ತು ಬಲ ಚಂದ ನಮ್ಮ ಕಲಾ ಚಂದ.
ಶರಣಪ್ಪ ನಮ್ಮ ರಾಯಚೂರು ಕಲಾ ತಂಡದವರು, ಆಮೇಲೆ ಸ್ಥಳೀಯ ಕಲಾವಿದರು ಸಾಕಷ್ಟು ಸಂಖ್ಯೆಯಲ್ಲಿ ಭಾಗವಹಿಸಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದ್ದಾರೆ.
ಸಾಪಿ ಸಾಪಿದಾರಾಗಿರ್ಬೇಕು, ಜೀವನ ಹೆಂಡತಿಯ ಸಾಪಿ ಇರ್ತಾಳ, ಹಾಡೋದು ಚೆನ್ನಾಗಿರ್ತದೆ.
ಅವರೆಲ್ಲರಿಗೂ ಕೂಡ ಅನಂತ ಕೃತಜ್ಞತೆಗಳನ್ನು ಸಲ್ಲಿಸುವುದರ ಮೂಲಕ ಸ್ಥಳೀಯ ಜನನೂ ಕೂಡ ಇದರ ಜಾನಪದ ಸವಿಯನ್ನು ಸವಿದಿದ್ದಾರೆ.
ಅಡುಗೆಯ ಮನಿಯಾಗ ಮಡದಿಯ ಸುಳಿಲ್ಲ, ಅಡುಗೆ ಬಾಯಿಗೆ ರುಚಿಲ್ಲ.
ಅವರೆಲ್ಲರಿಗೂ ಕೂಡ ನಾವು ಹೆಬ್ಬಾಳೆ ಕುಟುಂಬದ ಪರವಾಗಿ ಧನ್ಯವಾದಗಳನ್ನು ಸಲ್ಲಿಸ್ತೇವೆ.
ಬರಹಗಾರರ ಮತ್ತು ಕಲಾವಿದರ ಸಂಘ, ಕರ್ನಾಟಕ ಜಾನಪದ ಪರಿಷತ್ತು ಜಿಲ್ಲಾ ಹಾಗೂ ತಾಲೂಕು ಘಟಕ, ಕರ್ನಾಟಕ ಸಾಹಿತ್ಯ ಸಂಘ ಇವರ ಸಹಯೋಗದಲ್ಲಿ ಇಂದು ನಮ್ಮ ಅಜ್ಜಿ ಆಗಿರುವಂಥ ಲಿಂಗೈಕ್ಯ ರತ್ನಮ್ಮ ಹೆಬ್ಬಾಳೆಯವರ 6ನೇ ಪುಣ್ಯ ಸ್ಮರಣೆ ಎಳೆಮಾಸೆ ನಿಮಿತ್ತ ಜಾನಪದ ಸಂಭ್ರಮ ಕಾರ್ಯಕ್ರಮ ಅದ್ಧೂರಿಯಾಗಿ ಹಮ್ಮಿಕೊಳ್ಳಲಾಗಿತ್ತು.
ಅಡುಗೆಯ ಮನಿಯಾಗ ಮಡದಿಯ ಸುಳಿಗಿಲ್ಲ, ಅಡುಗೆಯ ಮನಿಯಾಗ ಮಡದಿಯ ಸುಳಿಗಿಲ್ಲ, ಅಡುಗೆ ಬಾಯಿಗೆ ರುಚಿಲ್ಲ, ಅಡುಗೆ ಬಾಯಿಗೆ ರುಚಿಲ್ಲ ಮಡದವ್ವ ಮಡದಿದವರಿಗೆ ಭೋಗ,
ಈ ಒಂದು ಕಾರ್ಯಕ್ರಮದಲ್ಲಿ ನಮ್ಮ ಬೀದರ್ ಜಿಲ್ಲೆಯ ಎಲ್ಲ ಗಣ್ಯಮಾನ್ಯರು ಸೇರಿದಂತೆ ನಾಡಿನ ಹೆಸರಾಂತ ಜಾನಪದ ಕಲಾವಿದರು ತಮ್ಮ ಅದ್ಭುತವಾದ ಕಲೆಯನ್ನು ಪ್ರದರ್ಶಿಸಿದ್ದಾರೆ.
ಮಡದಿದವರಿಗೆ ಭೋಗ.
ಜೊತೆಗೆ ಸುಮಾರು 1,000ಕ್ಕಿಂತ ಹೆಚ್ಚು ಜನರು ಈ ಒಂದು ಸಂಭ್ರಮದಲ್ಲಿ ಭಾಗವಹಿಸಿದ್ದಾರೆ. ಧನ್ಯವಾದಗಳು. ಅದೇ ರೀತಿ ಈ ಒಂದು ಸಂದರ್ಭದಲ್ಲಿ ನಮ್ಮ ತಾಯಿಯಾಗಿರುವ, ನಮ್ಮ ಅಜ್ಜಿಯಾಗಿರುವಂಥ ಲಿಂಗೈಕ್ಯ ರತ್ನಮ್ಮ ಹೆಬ್ಬಾಳೆ ಹಾಗೂ ಶಿವರಾಯ ಹೆಬ್ಬಾಳೆಯವರ ಹೆಸರಿನಲ್ಲಿ ನಮ್ಮ ಬೀದರ್ ಜಿಲ್ಲೆಯ 9 ಜಾನಪದ ಕಲಾವಿದರಿಗೆ, ಸಮಾಜ ಚಿಂತಕರಿಗೆ ನಾವು ಶಿವರತ್ನ ಪ್ರಶಸ್ತಿ ನೀಡಿ ಗೌರವಿಸಿದ್ದೇವೆ. ತಲಾ 5,000 ರೂಪಾಯಿ ನಗದು ಜೊತೆಗೆ ಪ್ರಶಸ್ತಿ ಪತ್ರ ನೀಡಿ ಈ ಒಂದು ಸಂದರ್ಭದಲ್ಲಿ ಅವರಿಗೆ ಗೌರವಿಸಿದ್ದೇವೆ ಅಂತ ಇಟ್ಕೊಂಡು.